Hi friends, welcome back to my channel. Good morning. ಇವತ್ತು ಎಷ್ಟು 8 ಗಂಟೆ ಆಯಿತು ಎದ್ದೆ. ಇವತ್ತು ಡ್ಯೂಟಿ ಇಲ್ಲ, ಇವತ್ತು ಫುಲ್ ಡೇ ಫ್ರೀ ಇರ್ತೀನಿ. ಆಮೇಲೆ ಇಲ್ಲಿ ನಮ್ಮ ಚಿನ್ನೂ ಎದ್ದ ನೋಡ್ರಿ. ಚಿನ್ನು, ಗುಡ್ ಮಾರ್ನಿಂಗ್ ಹೇಳಪ್ಪು. Good morning. ಹಾಂ, ಎಲ್ಲರಿಗೂ ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಹ್ಯಾಪಿ ಸಂಕ್ರಾಂತಿ ಅಪ್ಪು, ಹ್ಯಾಪಿ ಸಂಕ್ರಾಂತಿ ಹೇಳು. ಅವನಿಗೆ ಸ್ವಲ್ಪ ಫೀವರ್ ಇದ್ದು ನಿನ್ನೆ ಎಲ್ಲ ಆರಾಮಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಫುಲ್ ಡಲ್ ಆಗ್ಬಿಟ್ಟಾನ. ಈಗ ಜಸ್ಟ್ ಎದ್ದಾನ. ಇವಾಗ ಎಲ್ಲ ಇವತ್ತೆಲ್ಲ ಏನು ಪ್ಲಾನ್, ಇವತ್ತೆಲ್ಲ ಗುಡಿಗೆಲ್ಲ ಹೋಗಬೇಕು. ನೆಕ್ಸ್ಟ್ ಅಲ್ಲಿ ಗುಡಿಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಇನ್ನೂ ಮನೆ ಕೆಲಸ ಎಲ್ಲ ಮಾಡಬೇಕು, ಮಾಡಿಬಿಟ್ಟು ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ. ಓಕೆ. ಹಾಂ, ಈಗ ಜಸ್ಟ್ ಸ್ನಾನ ಅದೆಲ್ಲ ಆಯಿತು. ಈಗ ದೇವ್ರ ಪೂಜೆ ಮಾಡಬೇಕು. ಲಾಸ್ಟ್ ಟೈಮಲ್ಲಿ ನಮ್ಮ ತವ್ರ ಮನ್ಯಾಗಿದ್ದಾಗ ಬಾಗೇವಾಡಿ ಒಳಗೆ ನಮ್ಮ ದೇವ್ರ ಪೂಜೆ ಮಾಡಿ ತೋರಿಸಿದ್ನಲ್ಲ. ಈಗ ನಮ್ಮ ಮನೆ ದೇವ್ರ ವೀರಭದ್ರೇಶ್ವರ, ರಾಚೋಟಿ ವೀರಭದ್ರೇಶ್ವರ ನಮ್ಮ ಮನೆ ದೇವ್ರ. ಆದ್ರೆ ನಾವಿಲ್ಲಿ ಯಡಿಯೂರು ಈರನ್ನಾಗ ನಡ್ಕೋತೀವಿ. ಈಗ ಆ ದಿವಸ ಪೂಜೆ ಮಾಡಬೇಕು. ಈಗ ಸ್ನಾನ ಮಾಡಿದೆವು. ಈಗ ನೋಡ್ರಿ, ನಮ್ಮ ಚಿನ್ನಂದು ನಂದು ಸ್ನಾನ ಆಯಿತು. ಈ ಸದ್ಯ ರೀತಿ ಅವ್ನಿಗಿಷ್ಟು ಹಾಲು ಕುಡಿಸಿ ನಾ ಏನು ದೇವ್ರ ಪೂಜೆ ಇದೆಲ್ಲ ಮಾಡಬೇಕು. ಈ ಪೂಜೆ ಮಾಡುವಾಗ ಕಂಟಿನ್ಯೂ ಮಾಡ್ತೀನಿ ಮತ್ತೆ. ಇದು ನೋಡ್ರಿ ನಮ್ಮ ಮನೆ ದೇವರ ವೀರಭದ್ರೇಶ್ವರ, ಯಡಿಯೂರು ರಾಚೋಟಿ ವೀರಭದ್ರೇಶ್ವರ ಅಂತ ಹೇಳಿದ್ನಲ್ಲ. ಇವಾಗ ಎಲ್ಲ ಪೂಜೆ ಮಾಡಬೇಕು. ಪೂಜೆ ಮಾಡಿ ದೇವ್ರನ್ನೆಲ್ಲ ತಿಕ್ಕಿ, ಇವತ್ತು ಹಬ್ಬ ಅಲ್ಲ, ಎಲ್ಲ ದೇವ್ರ ತಿಕ್ಕಿ ಪೂಜೆ ಮಾಡಿ. ಇವಾಗ ನೋಡ್ರಿ ಎಲ್ಲ ಪೂಜೆ ಮುಗೀತು. ನಮ್ಮ ವೀರಭದ್ರೇಶ್ವರ ಇರನ್ನ ಲಕ್ಷ್ಮಿ. ಈಗ ಜಸ್ಟ್ ಎಲ್ಲ ಪೂಜೆ ಮುಗಿಸಿದ್ದೆ. ಈಗ ನೆಕ್ಸ್ಟ್ ಟಿಫನ್ ಮಾಡಬೇಕು. ಟಿಫನ್ ಮಾಡಿ ಮತ್ತು ಬಟ್ಟೆ ಇದೆಲ್ಲ ತೊಳ್ಕೊಂಡು ನೆಕ್ಸ್ಟ್ ಮಾರ್ಕೆಟ್ಗೆ ಹೋಗಬೇಕು. ಈಗ ಪೂಜೆದೆಲ್ಲ ಆಯಿತು. ಈಗ ನೋಡ್ರಿ ನಾಷ್ಟ ಮಾಡೋ ಚುನ್ಮುರಿ ಸುಸ್ಲಾ. ಚಿನ್ನು ನಾನು ನಾಷ್ಟ ಮಾಡತ್ತೀವಿ. ನಿಮ್ಮದು ಎಲ್ಲಾರ್ದು ನಾಷ್ಟ ಆಗೈತಿ, ನಾಷ್ಟ ಮಾಡೋ ಬರ್ರಿ. ಚಿನ್ನು, ಟಿಫನ್ ಆಗೈತಿ, ನಾಷ್ಟ ಆಗೈತಿ ಅಂತ ಕೇಳಿ ಎಲ್ಲಾರ್ಗಿ. ಎಲ್ಲಾರ್ದು ನಾಷ್ಟ ಆಗೈತ್ರಿ ನೋಡ್ರಿ. ಅವ ಕೇಳಾಕತ್ತಾನ, ಇನ್ನೂ ಅಷ್ಟು ಸ್ಪಷ್ಟವಾಗಿ ಮಾತಾಡಕ್ಕೆ ಬರಲ್ಲ ಅವನಿಗೆ. ಈಗ ನಾಷ್ಟ ಮಾಡಿಬಿಟ್ಟು ಬಟ್ಟೆದೆಲ್ಲ ತೊಳಿಬೇಕು. ನೆಕ್ಕಡ್ರಿ ನೋಡ್ರಿ, ಬಿಸಿ ಬಿಸಿ ಚಹಾ ಕುಡಿಂಬರ್ರಿ ಎಲ್ಲರೂ ಚಹಾ ಕುಡಿಂಬರ್ರಿ ಬಿಸಿ ಬಿಸಿದು. ನಮ್ಮ ಕಂಪಲ್ಸರಿ ಏನೈತಿ ಇಲ್ಲಿ ಚಹಾ ಎಲ್ಲ ಭಾಳ ಇಷ್ಟ ಎಲ್ಲರಿಗೆ ನಮ್ಮ ಕಡೆ ಉತ್ತರ ಕರ್ನಾಟಕಕ್ಕೆ. ನೋಡಿ ಕುದಾಕತ್ತೈತಿ. ಈಗ ಜಸ್ಟ್ ಟಿಫನ್ ಮಾಡಿದ್ನಲ್ಲ, ಮ್ಯಾಗ ಒಂದು ಸ್ವಲ್ಪ ಬಿಸಿ ಬಿಸಿ ಟೀ ಕುಡಿಬೇಕಂತೇಳಿ ಟೀ ಮಾಡ್ಕೊಳತ್ತೀನಿ. ಸ್ವಲ್ಪ ಏಲಕ್ಕಿ ಇಲ್ಲ, ಆಮೇಲೆ ಕೆಮ್ಮದಿದ್ದಾಗ ಚಹಾದೊಳಗೆ ಒಂದು ಸ್ವಲ್ಪ ಇದು ಹಾಕಬೇಕು, ಅಲ್ಲ, ಆಮೇಲೆ ಏಲಕ್ಕಿ. ಏಲಕ್ಕಿ ತಂಪು, ಬಟ್ ಏನೈತಿ ಇದಾಗಂತೇಳಿ. ಈಗ ನೋಡ್ರಿ ಬಿಸಿ ಬಿಸಿ ಚಹಾ ಕುಡಿಂಬಾರಿ, ರೆಡಿ ಆಯ್ತು ಚಹಾ. ಆಮೇಲೆ ಕೆಮ್ಮದು ಇರ್ತಲ್ಲ, ಕೆಮ್ಮು ಕಫ ಆದಾಗ ಈ ಕ್ಲೈಮೇಟಿಗಂತೂ ಕೋಲ್ಡ್ ಭಾಳ ಐತಿ ಈಗ. ಕೋಲ್ಡ್ ಆಮೇಲೆ ಈಗ ಥಂಡಿ ಜ್ವರ ಕೆಮ್ಮು ನೆಗಡಿ ಭಾಳ ಐತಿ. ಈ ನಾರ್ಮಲ್ ಆಗಿ ಮನೆ ಒಳಗೆ ಇದು ಮಾಡ್ಕೋಬೇಕಂದ್ರೆ ಕೆಮ್ಮು ಕಡಿಮೆ ಮಾಡ್ಕಂದ್ರೆ ರೀ ಟೀ ಕುಡ್ದೇ ಕುಡಿತೀರಿ ಎಲ್ಲರೂ. ಟೀ ಕುಡಿ ಒಳಗೆ ಚಹಾದೊಳಗೆ ಏನೈತಿ ಸ್ವಲ್ಪ ಲವಂಗ, ಆಮೇಲೆ ಅಲ್ಲ, ಹಾಕಿ ಅದು ಜಾಸ್ತಿ ಹೀಟ್ ಆಗತ್ತಲ್ಲ ಕುಡಿ ಅಂಥೇಳಿ ಒಂದು ಸ್ವಲ್ಪ ಏಲಕ್ಕಿ ಹಾಕೋದು ಒಂದು ಹಾಕಿ ಬಿಸಿ ಚಹಾ ಕುಡೀರಿ, ಸ್ವಲ್ಪ ಚಲೋ ಅನಿಸ್ತೈತಿ. ಅದ್ರಾಗ ಸಣ್ಣ ಮಕ್ಕಳಿಗೆ ಡೈಲಿ ಹಾಲು ಕುಡಿಸ್ತಿರ್ತಾರಲ್ಲ, ಹಾಲೊಳಗೆ ಒಂದು ಸ್ವಲ್ಪ ಅರ್ಶಿನ, ಅಂದ್ರೆ ಚಲೋ ಅರ್ಶಿನ ಪುಡಿ ಇರಬೇಕು. ಅದು ಅರ್ಶಿನ ಪುಡಿ ಹಾಕಿ ಸ್ವಲ್ಪ ಹಾಲು ಮಲ್ಕೊಳ್ಳೋ ಹಾಲು ಕುಡಿಸಿದ್ರೆ ಏನೈತಿ, ಹುಡುಗರಿಗೆ ಶೀತ ಕಫ ಆಗಂಗಿಲ್ಲ. ನೆಗಡಿ ಕೆಮ್ಮ ಇದ್ರೂ ಸ್ವಲ್ಪ ಕಮ್ಮಿ ಆಗತ್ತೆ. ಅದಕ್ಕೆ ಇಲ್ಲಿ ಚಿನ್ನು ನೋಡ್ರಿ ಆಟ ಆಡತ್ತಾನ. ಚಿನ್ನು, ನೀನು ಚಹಾ ಕುಡಿತೀವ? ನೋಡ್ರಿ, ಅವ ಚಹಾ ಕುಡಿ ಅಂದ್ರೆ ಒಲ್ಲಂತ. ನಾವು ಚಹಾ ಕುಡಿದ್ರೆ ಏನಾಕದಪ್ಪು? ಜೋರಾಗಿ ಹೇಳಿ, ಕೇಳಲಾಗೈತಿ. ಪಿತ್ತಕ್ಕದ? ಮತ್ತು ನೀ ಏನು ಕುಡಿತಿ? ಹಾಲು ಕುಡಿತಿ, ಗುಡ್ ಬಾಯ್. ಮತ್ತು ಚಾಕಿ ತಿಂದ್ರೆ ಏನಾಕದಪ್ಪು? ಚಾಕಿ ಚಾಕಿ ತಿಂದ್ರೆ ಏನಾಕದ? ಹಲ್ಲಾಗ ಬೋವಾಕವು, ಗುಡ್ ಬಾಯ್. ಆಮೇಲೆ ಕುರ್ಕುರೆ ತಿಂದ್ರೆ ಏನಾಗುತ್ತೆ? ಹಾಂ, ಕೆಮ್ಮು ಬರ್ತೈತಿ. ಆಮೇಲೆ ಮೊಬೈಲ್ ನೋಡಿದ್ರೆ ಏನಾಗತ್ತೆ? ಮೊಬೈಲ್ ನೋಡಿದ್ರೆ ಏನಾಗತ್ತೆ? ಜಾಸ್ತಿ ಮೊಬೈಲ್ ನೋಡಿದ್ರೆ ಏನಾಗತ್ತೆ? ಕಣ್ಣು ಹೊಕ್ಕೋ ಅಂತ ನೋಡ್ರಿ. ಅವ ಎಷ್ಟು ಚೆನ್ನಾದ ನೋಡ್ರಿ ಅವ್ನು ಚಿನ್ನು. Chinnu is a good boy. ಹಾಂ, ಭಾರಿ ಅದನ್ರಿ ಅವ. ಅವ ತಾನು ಮೊಬೈಲ್ ನೋಡಾಗ ಹೇಳಂಗಿಲ್ಲ, ಮೊಬೈಲ್ ನೋಡ್ಲಾರ ಹೇಳ್ತಾನ ಅವ. ಕಣ್ಣು ಹೊಕ್ಕು ಅಮ್ಮ ಫೋನ್ ನೋಡಿದ್ರೆ ಅಂತ ನನಗೆ ಹೇಳ್ತಾನೆ. ನಾ ಫೋನ್ ನೋಡಾಗ ಹೇಳ್ತಾನ, ತಾ ನೋಡಕತ್ತಾಗ ಅಮ್ಮ ABCD ಹಚ್ಚಿ ಕೊಡು, ನಾನು ಊಟ ಮಾಡ್ತೀನಿ ಅಂತ ಹೇಳ್ತಾನ. ನೋಡಿ ಫ್ರೆಂಡ್ಸ್, ಇವತ್ತಿನ ಸ್ಪೆಷಲ್ ಸಂಕ್ರಮಣ ಸ್ಪೆಷಲ್ ಭೋಗಿಗೆ ನಮ್ಮ ಮನೆ ಕಡೆ, ಇಲ್ಲಿ ಬಿಜಾಪುರ ಕಡೆ ಎಲ್ಲ ಮನೆ ಮನೆ ಒಯ್ದು ನಮ್ಮ ಮನ್ಯಾಗ ಏನು ಮಾಡಿರ್ತೀವಲ್ಲ ಅದನ್ನ ಅವ್ರಿಗೆ ಕೊಡ್ತೀವಿ, ಅವ್ರ ಮನ್ಯಾಗಿಂದೆಲ್ಲ ನಮಗೆ ಕೊಡ್ತಾರೆ. ಸ್ಪೆಷಲ್ ಮಿಕ್ಸ್ ಬಾಜಿ, ಆಮೇಲೆ ಶೇಂಗಾದ ಹೋಳ್ಗೆ, ಆಮೇಲೆ ಸಜ್ಜಿ ರೊಟ್ಟಿ, ಶೇಂಗಾದ ಹಿಂಡಿ, ಮಿಕ್ಸ್ ಬಾಜಿ, ವೆರೈಟಿ ವೆರೈಟಿ ಅವ್ರ ಮನ್ಯಾಗ ನಮ್ಗೆ ಕೊಡ್ತಾರೆ, ನಮ್ಮ ಮನ್ಯಾಗ ಹಿಂಗೆ ಏರಿಯಾಗೆಲ್ಲ ಫುಲ್ ಹಂಚ್ತೀವಿ ಮನೆ ಮನೆ. ಈ ಥರ ಹಿಂಗೆ ಮನೆ ಮನೆ ಕೊಡ್ತೀವಿ. ಹೆಂಗೆ ಪಂಚಮಿ ಒಳಗೆ ಎಲ್ಲರೂ ಕೊಡ್ತಾರಲ್ಲ ಆ ಟೈಪ್ ನಮ್ಮ ಕಡೆ ವಿಜಾಪುರ ಕಡೆ, ಬೇರೆ ಕಡೆ ಕೊಡ್ತಾರಲ್ಲ ಗೊತ್ತಿಲ್ಲ, ಇಲ್ಲಿ ವಿಜಾಪುರ ಕಡೆ ಅಂತ ನಾವು ಮನೆ ಮನೆ ಈ ಥರ ಕೊಡ್ತೀವಿ. ಹಾಂ ಫ್ರೆಂಡ್ಸ್, ಈಗ ಎಲ್ಲರ ಮನೆ ಮನೆ ಹಂಚಿ ಬರೋದಾಯ್ತು. ಈಗ ಎಲ್ಲರ ಮನೆಗೆ ಕೊಟ್ಟೆ. ಈಗ ನೆಕ್ಸ್ಟ್ ಈ ದಿವ್ಯಾ ಬರ್ತಾಳೆ, ಕಾಲೇಜ್ಗೆ ಹೋಗ್ಯಾಳ ನಮ್ಮ ಅಕ್ಕನ ಮಗಳು. ಆಕಿ ಬರ್ನ ನಾನು ಚಿನ್ನು ಆಕಿ ಕೂಡಿ ಈಗ ಊಟ ಮಾಡಬೇಕು. ಬರ್ರಿ ಫ್ರೆಂಡ್ಸ್, ಎಲ್ಲ ಊಟ ಮಾಡಮು. ಇಷ್ಟೊತ್ತನ ಎಲ್ಲ ಕೊಡೋದು ಮುಗೀತು. ಇಲ್ಲಿ ನಮ್ಮ ದಿವ್ಯಾ ಕಾಲೇಜಿಂದ ಆಕಿ ಊಟ ಮಾಡತ್ತ. ಬರ್ರಿ ಊಟ ಮಾಡಮು. ಇಲ್ಲಿ ಚಿನ್ನು, ನಾನು, ದಿವ್ಯಾ ಇಬ್ರು ಮೂರು ಮಂದಿ ಊಟ ಮಾಡತ್ತೇವು. ಆಕಿ ನೋಡ್ರಿ ಮುಖ ತೋರ್ಸಲ್ಲ ಹೇಳ. ಚಿನ್ನು, ಊಟ ಮಾಡಮ್ ಬಾ ಅಂತ ಹೇಳಪ್ಪ. ಬರ್ರಿ ಊಟ ಮಾಡಮ್ ಬರ್ರಿ ಎಲ್ಲರೂ ಅನ್ಬೇಕು. ಊಟ ಮಾಡಮ್ ಬರ್ರಿ ಎಲ್ಲರೂ. ಎಲ್ಲಾರ್ದು ಊಟ ಆಗಿದೆ ಅನ್ಕೋತೀನಿ. ನೆಕ್ಸ್ಟ್ ಗುಡಿಗೆ ಹೋಗೋದು ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್, ನಮ್ದೆಲ್ಲ ಊಟ ಆಯಿತು. ಈಗ ನಮ್ಮ ಚಿನ್ನುಗೆ ಊಟ ಮಾಡ್ಸಾತೀನಿ. ಇಲ್ಲ ನೋಡ್ರಿ, ಊಟ ಮಾಡ್ಬೇಕಾದ್ರೆ 4 ತಾಸು ಬೇಕು ನನಗೆ. ಗಾಡಿ ಆಡ್ಕೋತ ಫೋನ್ ನೋಡ್ಕೋತ 2 ತಾಸು ಮಾಡ್ತಾನೆ ಊಟ ಮಾಡ್ಬೇಕಾದ್ರೆ. ಬಾರ ಊಟ ಮಾಡಿ ಪಟ್ ಪಟ್ ಬಾ, ಇನ್ನ ಗುಡಿಗೆ ಹೋಗ್ಬೇಕು. ಬಾ, ಗುಡಿಗೆ ಬರ್ತಿಲ್ಲ ಜಾತ್ರೆ ಚಿನ್ನು? ಗುಡಿಗೆ ಬರಂಗಿಲ್ಲ? ಅಲ್ಲಿ ಗಾಡಿ ಮ್ಯಾಗ ಕುಂದ್ರಕ್ಕೆ ಆಟಾಡಕ್ಕೆ ಬರಂಗಿಲ್ಲ? ಬಾ ಪಟ್ನಿ ಬಾ, ಬಾ ಪಟ್ನಿ ಬಾ. ಬರೀ ಆಟ ಆಡೋದೇ ಆಗುತ್ತೆ ರೀ ಊಟ ಮಾಡೋಕಿನ.
ಬಾರೋ. ಹಾಂ, ಈಗ ಗುಡಿ ಹೋಗಕ್ಕೆ ರೆಡಿ ಆದಿ. ಇವತ್ತು ನಾನು, ದಿವ್ಯಾ, ನಮ್ಮ ಅಕ್ಕ ಮತ್ತು ರಿಲೇಟಿವ್ಸ್ ಎಲ್ಲ ಕೂಡಿ ಹೊಂಟೀವಿ. ಇಲ್ಲಿ ನೋಡಿಲಿ ದಿವ್ಯಾ. ಏ ದಿವ್ಯಾ, ಆಯ್ ಮಾಡು. ಈಗ ರೆಡಿ ಆಗಿವಿ, ಈಗ ಹೊಕ್ಕಿ ಗುಡಿಗೆ ಹೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈಗ ನೋಡ್ರಿ, ಗುಡಿಗೆ ಬಂದ್ವಿ, ಗುಡಿ ಒಳಗೆ ಹೊಂಟೀವಿ. ಫುಲ್ ಲೈಟ್ ಗೀಟ್ ಎಲ್ಲ ಹಾಕಿ ಜೋರು ಮಾಡ್ಯಾರ. ಫ್ರಂಟ್ ಆಫೀಸಿಗೆ ಮುಂದೆ ಚಂದ ಮಾಡ್ಯಾರ, ಡೆಕೋರೇಷನ್ ಅದೆಲ್ಲ ಚಲೋ ಮಾಡ್ಯಾರ. ಮುಂದೆ ಲೈಟ್ ಗೀಟ್ ಎಲ್ಲ ಚಂದ ಕಾಣತೈತಿ. ಅಂದ್ರೆ ಜನ ಅದಾರ ಅಂದರೂ ಅಷ್ಟೇನು ಸಿಂಪಲ್ ಇಲ್ಲ, ಫುಲ್ ಜನ ಅದಾರ. ಒಳಗೆ ಹೊಂಟೀವಿ ಫುಲ್. ಯಾವಾಗಲೂ ಏನೈತಿ, ಪ್ರತಿ ಸಲ ಹೊರಗಿಂದ ಒಳಗೆ ಹೋಗೋಕೆ ಹಾಕಿದ್ದಿಲ್ಲ, ಅಷ್ಟು ಜನ ಇರ್ತಿದ್ರು. ಈ ಸಲ ಏನೈತಿ, ಅಷ್ಟೊಂದು ಏನು ಗದ್ದಲಿಲ್ಲ. ಒಳಗಡೆ ಹೋಗೋಕೆಲ್ಲ ಎಂಟ್ರಿ ಐತಿ. ಗಂಟೆ ಹೊಡಿಬೇಕನ್ನತ್ತೀವಿ, ಗಂಟೆ ಹೊಡ್ಯಾಕ ಇದನ್ನೇ ಇಲ್ಲ, ಅಲ್ಲಿ ಕಟ್ಟಾರ, ಯಾಕೆ ಗೊತ್ತಿಲ್ಲ. ಈಗ ಮ್ಯಾಗ ಹೋಗಿ ಕ್ಯೂ ಹಚ್ಚೀವಿ ದರ್ಶನ ತಗೊಳಕ್ಕೆ. ಎಲ್ಲರೂ ಫುಲ್ ಕ್ಯೂ ಐತಿ. ಅಂದರೂ ಈ ಐತಿ ಕ್ಯೂ, ಇಲ್ಲ ಅನ್ನಂಗಿಲ್ಲ, ಐತಿ. ಈ ಸೈಡ್ ನಿಂತೀವಿ. ಈ ಸೈಡ್ ಹೆಣ್ಮಕ್ಳಿಗೆ ಐತಿ ಈ ಸಲ, ಈಗ ಈ ಸೈಡ್ ಗಂಡು ಮಕ್ಳಿಗೆ ಐತಿ. ಈಗ ನೋಡ್ರಿ, ಇಲ್ಲಿ ಮುಂದೆ ಮೂರ್ತಿ ಇಟ್ಟಾರ, ಮೂರ್ತಿದ ದರ್ಶನ ತಗೋರಿ. ಈಗ ಅಲ್ಲಿ ಫುಲ್ ಒಳಗಡೆ ಹೋಗ್ಬೇಕು. ಅಲ್ಲ ನಿಯರ್ ಬಂದೀವಿ. ಈಗ ಹೋಗಿ ದರ್ಶನ ತಗೊಂಡು ಅಲ್ಲಿ ಕಾಯ್ದು ಒಡ್ಸ್ಕೋತೀವಿ. ಒಡ್ಸ್ಕೊಂಡು ಹೊರಗಡೆ ಜಾತ್ರೆಗೆ ಹೋಗ್ಬೇಕು. ಇಲ್ಲಿ ನೋಡ್ರಿ, ಸಿದ್ದೇಶ್ವರ ಮೂರ್ತಿ ಒಳಗೆ ಗರ್ಭಗುಡಿದು ಅಲ್ಲಿ ಕಾಣಿಸಾಕತ್ತದಲ್ಲ. ಒಳಗಡೆ ನೋಡಿ ದರ್ಶನ ತಗೋರಿ. ಇದು ತಗೊಂಡು ನೆಕ್ಸ್ಟ್ ಇಲ್ಲಿ ಜಾತ್ರೆ ಹೋಗಿ. ಇಲ್ಲಿ ನೋಡ್ರಿ, ಪಾಲ್ಕಿ ಬರಾಕತ್ತೈತಿ, ಪಾಲ್ಕಿ ಹೊಂಟೈತಿ.
ಇಲ್ಲಿ ನೋಡ್ರಿ, ಮೆಹಂದಿ ಹಾಕ್ಸ್ಕೊಳಕತ್ತೀನಿ. ಸುಮ್ಮ ಏನೋ ಜಾತ್ರೆ ಅಂದ್ರೆ ಒಂದು ಎಕ್ಸ್ಪೀರಿಯೆನ್ಸ್ ಇರಲಿ ಅಂತ ಹಾಕೊಳಕತ್ತೀನಿ. ನನಗೆ ಮೆಹಂದಿ ಹಾಕೊಳ್ಳೋದಂದ್ರೆ ಭಾಳ ಇಷ್ಟ. ಮನ್ಯಾಗೂ ಯಾವಾಗ ಹಾಕೋತಿರ್ತೀನಿ. ಇಲ್ಲಿ ಸುಮ್ಮ ಜಾತ್ರೆಗಿಂದ ಒಂದು ಸಲ ಟ್ರೈ ಮಾಡ್ಬೇಕಂತ ಹಾಕೊಳಕತ್ತೀನಿ. ಅದು ಕೈಗೆ ಉರ್ಯಾಕತ್ತಿತ್ತು, ಒಂಥರ ಉರ್ಯಾಕ ಅನ್ಸಾತಿತ್ತು. ಅದಕ್ಕೆ ಆಕಿ ಕೇಳಾಕತ್ತಿದ್ದೆ ಹುಡುಗಿಗೆ, ಇದು ಯಾಕೆ ಉರ್ಯಾಕತ್ತದಲ್ಲ ಅಂತೇಳಿ. ಮತ್ತೆ ಹೆದರಿಕೆ ಆಯ್ತು, ಮತ್ತೆ ಏನಾರ ರಿಯಾಕ್ಷನ್ ಆಗಿತ್ತು ಅಂತೇಳಿ. ಅದಕ್ಕೆ ಆಕಿ ಕೇಳತ್ತೀನಿ, ಉರ್ಯಾಕತ್ತದ, ಏನಾಗಲ್ಲ ಏನಾಗಲ್ಲ ಅಂತ ಅನ್ನತ್ತಿದ್ಲು. ಹಾಗೆ ಹಾಕ್ಸ್ಕೊಂಡೆ. ಚಂದ ಕಾಣ್ಸತ್ತೈತಿ ಡಿಸೈನ್ ಅಂತ ಹಾಕ್ಸ್ಕೊಂಡೆ. ಇಲ್ಲಿ ನೋಡ್ರಿ ಹೆಂಗೆ ಕಾಣತೈತಿ, ಚಂದ ಕಾಣತೈತಿ. ಈಗ ನೋಡ್ರಿ, ನಮ್ಮ ಚಿನ್ನು ಬೈಕ್ ರೈಡ್ ಮಾಡಾಕತ್ತಾನ. ಅವ ಕೂಡ್ತೀನಿ ಕೂಡ್ತೀನಿ ಅಂತ ಭಾಳ ಹೊತ್ತು ಹಠ ಮಾಡತ್ತಿದ್ದ. ಅದಕ್ಕೆ ಇಲ್ಲಿ ಹೋಗೋಣ ಕೂಡಾಕತ್ತೀರತ್ತಂದೆ, ಕುಂತಾನ. ಯಾವಾಗ ಅಳ್ತಾನ ಗೊತ್ತಿಲ್ಲ, ಈಗಾರ ಸುಮ್ಮ ಕೂತಾನ, ಸುಮ್ಮ ಆಟ ಆಡಾಕತ್ತಾನ, ನೋಡಾಕತ್ತಾನ. ಹಂಗೆ ಜೋರ್ ತೂಗನ ಹೆದರಿಕೆ ಆಗ್ತಿತ್ತು ಅವ್ನು. ಇಲ್ಲಿ ನೋಡ್ರಿ, ನಾವು ಆಡಾಕತ್ತೀವಿ, ಬೋಟ್ ಆಡಾಕತ್ತೀವಿ. ಜಾಸ್ತಿ ಯಾವ ಆಡಲಿಲ್ಲ, ಭಾಳ ಗದ್ದಲ ಅಂತೇಳಿ. ದಿವ್ಯಾ ನಾವು ಇದನ್ನೇ ಆಡಾಕತ್ತೀವಿ. ಈಗ ಜಾತ್ರೆ ಮುಗಿಸ್ಕೊಂಡ್ ಬಂದ್ವಿ. ಎಷ್ಟು 11 ಗಂಟೆ ಆಗೈತಿ. ಫುಲ್ ಜಾತ್ರೆ ಆಡಿ ಬಂದ್ವಿ, ಜಾತ್ರೆಗೆಲ್ಲ ಹೋಗಿ ಬಂದ್ವಿ. ಈಗ ನಾಳೆ ಏನೈತಿ, ಫುಲ್ ಫ್ಯಾಮ್ಲಿ ಕೂಡ ಹೋಗ್ತೀವಿ. ನಾಳೆ ಡ್ಯೂಟಿ ಐತಿ, 12ರಿಂದ 5 ಗಂಟೆಗೆ ಡ್ಯೂಟಿಗೆ ಹೋಗ್ಬೇಕು. ನೆಕ್ಸ್ಟ್ ಈಗ ಊಟ ಮಾಡ್ತೀವಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡಮು. ಇಲ್ಲ ನಮ್ಮ ಚಿನ್ನ ಮ್ಯಾಗಿ ತಿನ್ನತನ. ಇಲ್ಲ ಮನೆಯವ್ರು ಊಟ ಮಾಡತ್ತಾರ. ಊಟ ಮಾಡಮ್ ಬರ್ರಿ. Okay, bye, good night.